ಹುಸೇನಿ ಹುಟ್ಟು ಆಂಧ್ರವೇ ಆಗಿರಲಿ. ಇದು ಬಹಳ ಚಾಲೆಂಜಿಂಗ್ ಟಾಸ್ಕ್. ಒಪ್ಪಿಕೊಳ್ಳುವಂಥದ್ದು, ಅಪ್ಪಿಕೊಳ್ಳುವಂಥದ್ದು ಏನಿದೆಯಲ್ಲ, ಒಂದು ನೆಲಕ್ಕೆ, ಒಂದು ಭಾಷೆಗೆ, ಒಂದು ಪ್ರದೇಶಕ್ಕೆ ಹುಟ್ಟಿದ ಒಂದು ನೆಲ, ಹುಟ್ಟಿದ ಅದು ಜನ್ಮ, ಜನ್ಮ ಕೊಟ್ಟ ತಾಯಿ. ಅಲ್ಲಿ ಹೇಳ್ತಾರೆ, ಹುಸೇನಿ ಹುಟ್ಟು ಆಂಧ್ರವೇ ಆಗಿರಲಿ, ನನ್ನ ಹೆಣ ಮಾತ್ರ ಕನ್ನಡ ಮಣ್ಣು ಸೇರಲಿ ಅಂತ ಹೇಳ್ತಾರೆ. ಇದು ಕವಿಯ ಒಂದು ಶ್ರೇಷ್ಠ ಬದ್ಧತೆಯನ್ನ, ಅವರ ಒಂದು ನಿಲುವನ್ನ ತೋರಿಸಿಕೊಡುವಂಥದ್ದು. ನಮಗೆ ಇಂಗ್ಲೀಷ್ ಅನ್ನ ಕೊಟ್ಟರೆ ಕನ್ನಡ ನಮಗೆ ಜನ್ಮ ಕೊಟ್ಟ ನೆಲ. ಆದರೆ ಹುಸೇನಿಯವರು ಇಡೀ ಆ ಒಂದು ಸಮಾಜ, ಸಾರಸ್ವತ ಲೋಕ ಈ ಸಾಲುಗಳನ್ನು ಗಂಭೀರವಾಗಿ ಪರಿಗಣಿಸುವಂತೆ ಅವರು ದಾಖಲೆ ಮಾಡ್ತಾರೆ, ಅಮರತ್ವಗೊಳಿಸ್ತಾ ಇದ್ದಾರೆ ಈ ಹುಸೇನಿ ಅನ್ನುವಂಥ ದ್ವಿಪದಿಗಳ ಸಂಕಲನದಲ್ಲಿ. ಗ ಬಂಧುಗಳೇ, ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸಿನ ತುಂಬ ಜಾಜಿ ಮಲ್ಲಿಗೆ. ಇವತ್ತು ಅಲ್ಲಾ ಗಿರಿರಾಜ್ ಅವರವರು ಪ್ರೀತಿಯಿಂದ ತಂದು ನಮಗೆ ಇಲ್ಲಿ ಎಷ್ಟೋ ಅಲಂಕಾರ ಮಾಡಿದ್ದಾರೆ ನೋಡಿ. ಆ ಒಂದು ಮನಸ್ಸು ಇವತ್ತು ಎಲ್ಲರಲ್ಲಿ ಬರಬೇಕು, ಆ ಒಂದು ಆಪ್ತತೆ ಎಲ್ಲ ಮನಸ್ಸುಗಳಲ್ಲಿ ಬರಬೇಕು. ನಮ್ಮ ಹುಸೇನಿಯ ಮನಸ್ಸಿನ ತುಂಬ, ಹೃದಯದ ತುಂಬ ನಮ್ಮ ನೆಲವೇ ತುಂಬಿಕೊಂಡಿದೆ, ನಮ್ಮ ನೆಲದ ಭಾಷೆ ತುಂಬಿಕೊಂಡಿದೆ. ಹಾಗಾಗಿ ಅತ್ಯಂತ ಅಭಿಮಾನದಿಂದ ನಾವು ಅವರ ಅವರನ್ನು ಅಭಿನಂದಿಸೋಣ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಪ್ರಸ್ತಾಪ.